ಸಂಪೂರ್ಣ ಕ್ರಾಂತಿಯ ಹರಿಕಾರ. ಇವತ್ತು ಸಂವಿಧಾನ ನಮ್ಮ ಕಣ್ಮುಂದೆ ಜೀವಂತವಾಗಿದೆ, ಪ್ರಜಾಪ್ರಭುತ್ವ ಜೀವಂತವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಜಯಪ್ರಕಾಶ್ ನಾರಾಯಣ್. ಜಯಪ್ರಕಾಶ್ ನಾರಾಯಣ್ ಅವರು ಇಲ್ಲ, ಇದನ್ನ ನಾವು ಪ್ರತಿಭಟಿಸಬೇಕು ಅಂತ ಹೇಳಿ ಜೂನ್ 25ನೇ ತಾರೀಕು ಒಂದು ಜನಾಂದೋಲನವನ್ನ ಮಾಡ್ತಾರೆ. ಒಂದು ಬಸ್ ಕೊಡಲ್ಲ, ಒಂದು ಟ್ರೈನ್ ಫೆಸಿಲಿಟೀಸ್ ಕೊಡಲ್ಲ, ಎಂಥದ್ದು ಕೊಡಲ್ಲ. ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ. Shrimati Indira Gandhi, the Prime Minister Shrimati Indira Gandhi is moving towards dictatorship and fascism. ಸರ್ವಾಧಿಕಾರದ ಕಡೆಗೆ ಹೋಗ್ತಾ ಇದ್ದಾರೆ, ಇದನ್ನ ತಡಿಬೇಕು ಅಂತ ಪ್ರತಿಭಟನೆ ಮಾಡ್ತಾರೆ. ಜನ ಸ್ವಯಂ ಪ್ರೇರಿತವಾಗಿ ಲಕ್ಷಾಂತರ ಜನ ಸೇರ್ತಾರೆ. ಬೆಳಗಿನಲ್ಲಿ ಇದು ನಡೆಯುತ್ತೆ. ರಾತ್ರಿ 12 ಗಂಟೆ ಮೇಲೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡಿಸ್ತಾರೆ. ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿಸ್ಲಿಕ್ಕೆ ಏನೇನ್ ಚರ್ಚೆ ನಡೆದಿದೆ ಅನ್ನೋದನ್ನ ನಾನು ಬರ್ಕೊಂಡು ಬಂದಿದ್ದೀನಿ, ನಿಮ್ಗೆ ಓದ್ತೀನಿ, ಕೇಳಿಸ್ಕೊಳ್ಳಿ. DP Dhar ಅಂತ ಶ್ರೀಮತಿ ಇಂದಿರಾ ಗಾಂಧಿ ಅವರ ಕ್ಲೋಸ್ ಅಸೋಸಿಯೇಟ್, ಅವರು ಸಲಹೆ ಕೊಡ್ತಾರೆ ಶ್ರೀಮತಿ ಇಂದಿರಾ ಗಾಂಧಿ ಅವ್ರಿಗೆ. ಏನಂತ? The President can suspend the constitution and set it aside. ರಾಷ್ಟ್ರಪತಿಗಳು ಸಂವಿಧಾನವನ್ನ ಸಸ್ಪೆಂಡ್ ಮಾಡ್ಬೋದು, ಸೈಡ್ ತಳ್ಬೋದು. After the constitution is suspended, a new constitution can be imposed by turning the parliament into a constituent assembly. So ಸಂವಿಧಾನವನ್ನ ಸಸ್ಪೆಂಡ್ ಮಾಡಿದ್ಮೇಲೆ ಸಂವಿಧಾನ ರಚನಾ ಸಭೆ ರಚನೆ ಆಗ್ಬೇಕಲ್ಲ, ಅದಕ್ಕೇನ್ ಹೇಳ್ತಾರೆ? ಪಾರ್ಲಿಮೆಂಟ್ ಅನ್ನೇ ಸಂವಿಧಾನ ರಚನಾ ಸಭೆ ಅಂತ ಕನ್ವರ್ಟ್ ಮಾಡ್ಬೋದು ಅಂತ ಸಲಹೆ ಕೊಡ್ತಾರೆ. ನಮ್ ಕಡೆ ಒಂದು ಗಾದೆ ಹೇಳ್ತಾರೆ, ಚಾಮರಾಜನಗರ ಮೈಸೂರು ಕಡೆ ಒಂದು ಗಾದೆ ಮಾತು, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತ. ಆ ಕೇಡ್ಗಾಲ ಬಂದಿದೆ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ. ಅವ್ರ ಸುತ್ತಮುತ್ತ ಇರುವಂತ ಹೊಗಳು ಭಟ್ರು ಈ ತರ ಸಲಹೆಗಳನ್ನ ಕೊಡ್ತಾ ಇದ್ದಾರೆ.